Frozen shoulder ಅಥವಾ ಅಡೇಸಿವ್ ಕ್ಯಾಪ್ಸುಲೈಟಿಸ್, ನಮಗೆ ಭುಜ ನೋವು ಇರುತ್ತೆ, ತುಂಬ ಭುಜ ಬಿಗಿತ, ಅಂದರೆ ಭುಜದಲ್ಲಿ ಏನು ಬಿಗಿತದಿಂದಾಗಿ ನಮ್ಮ ಕೈ ಮೇಲೆ ಎತ್ತೋಕ್ಕಾಗಲ್ಲ, ತಲೆ ಬಾಚ್ಕೊಳ್ಳೋಕ್ಕಾಗಲ್ಲ, ತಲೆ ಸ್ನಾನ ಮಾಡೋಕ್ಕಾಗಲ್ಲ, ಅಥವಾ ಹಿಂದ್ಗಡೆ ಕೈ ಹೋಗಲ್ಲ, ಬ್ಯಾಕ್ ಪಾಕೆಟಲ್ಲಿ ಪರ್ಸ್ ಇಡೋಕ್ಕಾಗಲ್ಲ. ಇದೆಲ್ಲದೂ ಕೂಡ ಏನು ಈ ಫ್ರೋಸನ್ ಶೋಲ್ಡರ್ ಅಥವಾ ಈ ಭುಜ ನೋವು, ಭುಜ ಬಿಗಿತದ ಒಂದು ಗುಣಲಕ್ಷಣ. ಸೊ ಇದೇನಿದೆ ಅಡೇಸಿವ್ ಕ್ಯಾಪ್ಸುಲೈಟಿಸ್, ಅದರಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಶೋಲ್ಡರ್ ಅಂದರೆ ಭುಜದಲ್ಲಿರುವ ಕ್ಯಾಪ್ಸುಲ್ ಅಂತ ಇರುತ್ತೆ, ಅದೇನು ಮಾಡುತ್ತೆ, ನಿಮ್ಮ ಜಾಯಿಂಟನ್ನು ಕವರ್ ಮಾಡಿರುತ್ತೆ. ಸೊ ಈ ಕ್ಯಾಪ್ಸುಲ್ ಏನಿದೆ ಅದು ಗಟ್ಟಿ ಆಗಿಬಿಡುತ್ತೆ. ಸೊ ಅದು ಗಟ್ಟಿ ಆಗೋದ್ರಿಂದ ನಿಮ್ಮ ಭುಜವನ್ನು ಮೇಲ್ ತಗೊಳಕ್ಕೆ ಆಗೋದಿಲ್ಲ, ತುಂಬ ನೋವಿರುತ್ತೆ. 3ರಿಂದ 4 ತಿಂಗಳಾದರೂ ಕೂಡ ನೋವು ಕಡಿಮೆ ಆಗಿರಲ್ಲ, ಅಥವಾ 6-7 ತಿಂಗಳಾದಮೇಲೆ ಕೈ ಮೇಲೆ ಹೋಗ್ತಾ ಇರಲ್ಲ. ಸೊ ಇದೆಲ್ಲ ಕೂಡ ಈ ಫ್ರೋಸನ್ ಶೋಲ್ಡರ್ನ ಗುಣಲಕ್ಷಣ. ಸೊ ಈ ಫ್ರೋಸನ್ ಶೋಲ್ಡರ್ ಏನಿದೆ ಅದನ್ನು 90% ಆಫ್ the time ನಾವು ಈ ಎಕ್ಸಸೈಸ್ ಮೂಲಕ ಇದಕ್ಕೆ ಅಂದರೆ ಅಟ್ಮೋಸ್ಟ್ ಏನು ಒಂದು ಸೊಲ್ಯೂಷನ್ ಅಂದರೆ ಎಕ್ಸಸೈಸ್. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಇದಕ್ಕೆ ಯಾವ ಯಾವ ಎಕ್ಸಸೈಸನ್ನು ಮಾಡ್ಬೋದು ಅಂತ ನೋಡೋಣ. ಮತ್ತು ಎಕ್ಸಸೈಸನ್ನು ಹೊರತಾಗಿ ನಾವು ಅದರ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್, ನೋವಿದ್ರೆ ಅದಕ್ಕೇನು ಮಾಡ್ಬೋದು ಅಥವಾ ಬೇರೆ ಮ್ಯಾನೇಜ್ಮೆಂಟ್ಗಳೇನಿವೆ, ಮತ್ತು ಈ ಅಡೇಸಿವ್ ಕ್ಯಾಪ್ಸುಲೈಟಿಸ್, ಈ ಫ್ರೋಸನ್ ಶೋಲ್ಡರ್ ಅಂದರೆ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ನಾನು ಆಲ್ರೆಡಿ ಇದರ ಮೇಲೆ ಬೇರೆ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿರುವ ಲಿಂಕನ್ನು ಯೂಸ್ ಮಾಡಿ ಅದನ್ನು ನೋಡ್ಬೋದು. ಈ ಸಂಚಿಕೆಯಲ್ಲಿ ನಾವು ಇದಕ್ಕೆ ಯಾವ ಯಾವ ಎಕ್ಸಸೈಸನ್ನು ಮಾಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಪೆಂಡುಲರ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಇದೇನು ಮಾಡುತ್ತೆ, ಇದನ್ನು ನೀವು ನೋವಿದ್ದಾಗ ಸಹ ಇದು ಇನಿಷಿಯೇಟಿವ್ ತಗೊಳ್ಳುವಂಥದ್ದು. ಅಂದರೆ ನೋವು ತುಂಬ ನೋವಿರುವಾಗ ನಿಮಗೆ ಹೆವಿ ಎಕ್ಸ್ಟ್ರೀಮ್ ಎಕ್ಸಸೈಸನ್ನು ಮಾಡೋಕ್ಕೆ ಆಗೋದಿಲ್ಲ. ಸೊ ಈ ಪೆಂಡುಲರ್ ಎಕ್ಸಸೈಸಿಂದ ನೀವು ಹಂತ ಹಂತವಾಗಿ ಬೇರೆ ಎಕ್ಸಸೈಸಿಗೆ ಹೋಗುವಂಥ ಅರ್ಧ ಲೀಟರ್ ಅಥವಾ 1 ಲೀಟರ್ ವಾಟರ್ ಬಾಟಲನ್ನು ತಗೊಳ್ಬೇಕು. ಸ್ಟಾರ್ಟಿಂಗಿಗೆ ಅರ್ಧ ಲೀಟರ್ ವಾಟರ್ ಬಾಟಲ್ ಸಾಕು. ಸೊ ವಾಟರ್ ಬಾಟಲ್ ತಗೊಂಡು ಏನು ಮಾಡಬೇಕು ಅಂದರೆ ನೀವು ಸ್ವಲ್ಪ ಲೀನ್ ಆಗಬೇಕು, ಅಂದರೆ ಸ್ವಲ್ಪ ಬೆಂಡ್ ಆಗಬೇಕು, ಸ್ವಲ್ಪ ಬಾಗಿ ಒಂದು ಕಾಲನ್ನು ಮುಂದೆ ಇಟ್ಕೊಳ್ಬೇಕು, ಇನ್ನೊಂದು ಕಾಲನ್ನು ಹಿಂದೆ ಇಟ್ಕೊಳ್ಬೇಕು. ನಿಮ್ಮ ಕೈಯನ್ನು ಹಾಗೆ ಕೈಯನ್ನು ಕೆಳಗೆ ಬಿಡಬೇಕು, ಅಂದರೆ ಕೈಯನ್ನು ನೀವು ಹಿಡಿದಿಟ್ಕೊಳ್ಬಾರ್ದು, ಅದನ್ನು ಲೂಸ್ ಆಗಿ ಬಿಟ್ಟು ಬಿಡಬೇಕು. ಗ್ರಾವಿಟಿ ಏನಿದೆ ಅದು ನಿಮ್ಮ ಕೈಯನ್ನು ಕೆಳಗೆಳಿತಾ ಇರುತ್ತೆ ಅಂದರೆ, ಸೊ ಅದನ್ನು ನೀವು ಲೂಸ್ ಆಗಿ ಹ್ಯಾಂಗ್ ಮಾಡಿಬಿಡಬೇಕು, ಬಿಟ್ಟು ಬಿಡಬೇಕು. ಸೊ ಮತ್ತೇನು ಮಾಡಬೇಕಂದ್ರೆ ನಿಮ್ಮ ಬಾಡಿಯನ್ನು ಮುಂದೆ ಹಿಂದೆ ಮೂವ್ ಮಾಡುವಂಥದ್ದು. ಆಗ ಮೂವ್ ಮಾಡಿದಾಗ ನಿಮ್ಮ ಕೈ ಸಹ ಮುಂದೆ ಹಿಂದೆ ಮೂವ್ ಆಗುತ್ತೆ. ನೀವು ನಿಮ್ಮ ಕೈಯನ್ನು ಹೀಗೆ ಹೀಗೆ ಮುಂದೆ ಹಿಂದೆ ಮಾಡುವಂಥದ್ದಲ್ಲ. ನಿಮ್ಮ ದೇಹದ ಏನು ಮೂವ್ಮೆಂಟ್ ಆಗ್ತಾ ಇದೆ ಅದರಿಂದ ಕೈ ನ್ಯಾಚುರಲಿ ಕೈ ಅದರ ಪಾಡಿಗೆ ಮೂವ್ ಆಗಬೇಕು. ಯಾಕೆಂದರೆ ಗ್ರಾವಿಟಿ ಆಲ್ರೆಡಿ ಕೆಳಗೆ ಎಳಿತಾ ಇರುತ್ತೆ ನಿಮ್ಮ ಕೈಯನ್ನು, ಭಾರ ಬೇರೆ ಇದೆ ಕೈಯಲ್ಲಿ. ಸೊ ನಿಮ್ಮ ಬಾಡಿಯ ಮೂವ್ಮೆಂಟಿಂದಾಗಿ ನಿಮ್ಮ ಕೈ ಮೂವ್ ಆಗಬೇಕು. ಸೊ ಇದನ್ನು ನೀವು 10ರಿಂದ 15 ಬಾರಿ ಇದನ್ನು ಮಾಡುವಂಥದ್ದು, ಹೀಗೆ ಮುಂದೆ ಹಿಂದೆ ಮಾಡುವಂಥದ್ದು. ಮತ್ತು ಸರ್ಕ್ಯುಲರ್ ಇದನ್ನು ಕೂಡ ನೀವು ಕಂಟಿನ್ಯೂ ಮಾಡುವಂಥದ್ದು. ಇದನ್ನು ಏನು ಮುಂದೆ ಹಿಂದೆ ಕೈ ಮೂವ್ಮೆಂಟ್ ಮಾಡಿದ್ದೀರಾ ಇದನ್ನು ಸರ್ಕ್ಯುಲರ್ ಆಗಿ ಮೂವ್ಮೆಂಟ್ ಮಾಡುವಂಥದ್ದು. ಸರ್ಕ್ಯುಲರ್ ಆಗಿ ಮೂವ್ ಅಂದರೆ ಎಲ್ಲ ಟೈಪ್ಸ್ ಏನು ಮೂಮೆಂಟ್ಸನ್ನು ನಾವು ಫೆಸಿಲಿಟೇಟ್ ಮಾಡಬೇಕು. ಯಾಕೆಂದರೆ ಆಲ್ರೆಡಿ ಅದು ಗಟ್ಟಿಯಾಗಿದೆ, ನಾವು ಮೂವ್ ಮಾಡ್ತಾ ಇಲ್ಲ, ಅಂದರೆ ಮೂಮೆಂಟ್ಸ್ ಮಾಡ್ತಾ ಇಲ್ಲ, ಸೊ ಅದು ಗಟ್ಟಿ ಕಟ್ಬಿಟ್ಟಿದೆ. ಸೊ ಈ ಎಕ್ಸಸೈಸ್ ಒಂದು ಇನಿಷಿಯೇಟಿವ್, ಮುಂದೆ ಹಿಂದೆ ಮಾಡುವಂಥದ್ದು, ಸರ್ಕ್ಯುಲರ್ ಆಗಿ ಆಚೆ ಈಚೆ ಮಾಡುವಂಥದ್ದು. ಸೊ ಇದನ್ನು ಮಾಡೋದ್ರಿಂದ ನಿಮಗೆ ಇಲ್ಲಿ ಏನು ಅದು ಅಡೇಸಿವ್ ಕ್ಯಾಪ್ಸುಲೈಟಿಸಲ್ಲಿ ಏನು ಅದು ತುಂಬ ಗಟ್ಟಿ ಕಟ್ಟಿದೆ ಅದು ನಿಮಗೆ ಕಡಿಮೆ ಆಗುತ್ತೆ. ನೋವಿದ್ರೆ ಸಹ ಈ ಎಕ್ಸಸೈಸನ್ನು ಬಿಗಿನರ್ಸ್ ಅಂದರೆ ಸ್ಟಾರ್ಟಿಂಗಿಗೆ ನೀವು ಇದನ್ನು ಮಾಡುವಂಥ ಇದೊಂದು ಎಕ್ಸಸೈಸ್. ನೋಡಿ, ಅಡೇಸಿವ್ ಕ್ಯಾಪ್ಸುಲೈಟಿಸ್ ಅಥವಾ ಫ್ರೋಸನ್ ಶೋಲ್ಡರಲ್ಲಿ ನಾವು ಮೂವ್ ಮಾಡೋ ತನಕ ಶೋಲ್ಡರ್ ಅಂದರೆ ನಾವು ಏನೋ ಒಂದು ಕೈಯನ್ನು ಮೇಲೆ ತಗೊಂಡು ಹೋಗುವ ತನಕ ಕೈ ಮೇಲೆ ಹೋಗಲಿಕ್ಕೆ ಸಾಧ್ಯ ಅಲ್ಲ. ಸೊ ನಾವೇ ಇನಿಷಿಯೇಟ್ ತಗೊಂಡು ನಾವೇ ಈ ಎಕ್ಸಸೈಸ್ ಮಾಡಬೇಕು. ಆಗ ಮಾತ್ರ ನಿಮಗೆ ಏನು ಕೈ ಮೇಲೆ ಹೋಗ್ತಾ ಇಲ್ಲ ಅಥವಾ ತಲೆ ತನಕ ತಗೊಂಡು ಹೋಗ್ತಾ ಇಲ್ಲ ಅದೆಲ್ಲ ಸಹ ವಾಪಸ್ ಬರ್ತಾ ಹೋಗುತ್ತೆ. ಇಲ್ಲ ಅಂದರೆ ಅದು ಮತ್ತು ಜಾಸ್ತಿ ಆಗಿಬಿಡುತ್ತೆ. ಸೊ ಈ ಶೋಲ್ಡರ್ ಫ್ಲೆಕ್ಷನ್ ಎಕ್ಸಸೈಸಲ್ಲಿ ಏನು ಮಾಡುವಂಥದ್ದು ಅಂದರೆ ಏನಾದರೂ ಸ್ಟಿಕ್, ಏನಾದರೂ ಕೋಲ್ ಇರ್ಬೋದು ಅಥವಾ PVC pipe ಆದರೂ ಸಹ ಆಗ್ಬೋದು. ಅದನ್ನೇನು ಮಾಡಬೇಕು ಅಂದರೆ ನಾವು ಹಿಡ್ಕೊಂಡು ಎರಡು ಕೈಯಿಂದ ಹಿಡ್ಕೊಂಡು ನಿಧಾನವಾಗಿ ಮೇಲೆ ತಗೊಂಡು ಹೋಗುವಂಥದ್ದು. ಆಲ್ರೆಡಿ ನಿಮಗೆ ಸರಿ ಇರುವ ಕೈ ಏನಿದೆ ಅದು ನಿಮಗೆ ಹೆಲ್ಪ್ ಮಾಡ್ತಾ ಇದೆ, ಈ ಕೈ ಮೇಲೆ ಹೋಗೋಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಮತ್ತು ನೀವು ಈ ಕೋಲ್ ಅಥವಾ ಸ್ಟಿಕ್ಕನ್ನು ಕೂಡ ಹಿಡ್ಕೊಂಡಿದ್ದೀರಾ ಸಹ, ಹಿಡ್ಕೊಂಡಿರೋದ್ರಿಂದ ನಿಧಾನವಾಗಿ ಅದನ್ನು ನಾವು ಎಷ್ಟಾಗುತ್ತೋ ಅಷ್ಟು ಮೇಲೆ ತಗೊಂಡು ಹೋಗುವಂಥದ್ದು. ಇದನ್ನು ನಿಧಾನವಾಗಿ ನೀವು ಮಾಡಬೇಕು. ಮತ್ತು ಸ್ಟಾರ್ಟಿಂಗಿಗೆ ನೋವಿರುತ್ತೆ, ತುಂಬ ನೋವಿರುತ್ತೆ, ಎಷ್ಟಾಗುತ್ತೋ ಅಷ್ಟು ಸ್ಟಾರ್ಟಿಂಗಿಗೆ ಮಾಡುವಂಥದ್ದು. ಆದರೆ ಒಂದು ದಿನದಿಂದ ನೆಕ್ಸ್ಟ್ ದಿನದಲ್ಲಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣಿಸ್ಬೇಕು. ನಾರ್ಮಲಿ ಫ್ರೋಸನ್ ಶೋಲ್ಡರಲ್ಲಿ ಹಂತಗಳಿವೆ, ಅದನ್ನು ನಾನು ಆಲ್ರೆಡಿ ಬೇರೆ ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ಮೊದಲೇ ಹಂತದಲ್ಲಿ ಏನಿರುತ್ತೆ, ತುಂಬ ನೋವಿರುತ್ತೆ. ಎರಡನೇ ಹಂತಕ್ಕೆ ಹೋದರೆ ಏನಾಗುತ್ತೆ, ನೋವು ಕಡಿಮೆ ಆಗಿರುತ್ತೆ, ಆದರೆ ಕೈ ಮೇಲೆ ಹೋಗ್ತಾ ಇರಲ್ಲ, ಹೋಗೋಕ್ಕೆ ಸ್ಟಾಪ್ ಆಗಿಬಿಡುತ್ತೆ. ಸೊ ಆಗ ಏನು ಮಾಡಬೇಕು, ನಿಧಾನವಾಗಿ ಈ ಸ್ಟಿಕ್ಕಿನ ಹೆಲ್ಪಿನಿಂದ ನಿಮ್ಮ ಕೈಯೆಲ್ಲ ಮೇಲೆ ತಗೊಂಡು ಹೋಗುವಂಥದ್ದು. ಆದರೆ ನೋವಿದೆ ಅಂತ ಇದರಲ್ಲಿ ಸ್ಟಾಪ್ ಮಾಡಬಾರ್ದು. ಸ್ಟಾರ್ಟಿಂಗಿಗೆ ಸ್ವಲ್ಪ ನೋವು ಬರುತ್ತೆ, ಬಟ್ ಇದನ್ನು ಕಂಟಿನ್ಯೂ ಮಾಡಬೇಕು. ಇದನ್ನು ಸಹ ನೀವು 10ರಿಂದ 15 ಬಾರಿ ಮಾಡ್ಬೋದು. ಸ್ಟಾರ್ಟಿಂಗ್ ತುಂಬ ನೋವಿದ್ರೆ 5ರಿಂದ ನೀವು ಸ್ಟಾರ್ಟ್ ಮಾಡ್ಬೋದು. 5 ಸಲ ಮೇಲೆ ತಗೊಂಡೋಗಿ ಕೆಳಗೆ ತರುವಂಥದ್ದು. Next shoulder abduction. ಇದರಲ್ಲಿ ಏನು ಮಾಡೋದು ಅಂದರೆ ಅಬ್ಡಕ್ಷನ್ ಮಾಡುವಂಥದ್ದು. ಹೇಗೆ? ಇದೇ ಸ್ಟಿಕ್ ಏನು ಹಿಡ್ಕೊಂಡಿದ್ದೀರಾ ನೋಡಿ, ಅದರದ್ದೇ ಸಹಾಯದಿಂದ ಈಗ ಸರಿ, ಫಾರ್ ಎಕ್ಸಾಂಪಲ್ ಎಡಗೈ ಸರಿ ಇದೆ, ಬಲಗೈ ಇಫೆಕ್ಟ್ ಆಗಿದೆ ಅಂತ ಇಟ್ಕೊಳ್ಳಿ. ಸೊ ಇದರ ಸಹಾಯದಿಂದ ನಿಧಾನವಾಗಿ ಮೇಲೆ ತಗೊಂಡು ಹೋಗುವಂಥದ್ದು. ಇದು ಆಲ್ರೆಡಿ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ ಕೈ ಮೇಲೆ ಹೋಗೋಕ್ಕೆ, ಬಟ್ ನೀವು ತಗೊಂಡು ಹೋಗ್ಬೇಕಷ್ಟೆ. ಸೊ ಇದನ್ನು ಕೂಡ ನೀವು ನಿಧಾನವಾಗಿ ಮೇಲೆ ತಗೊಂಡು ಹೋಗಿ ಕೆಳಗೆ ತರುವಂಥದ್ದು. ನೀವು ಇದನ್ನು ಕೂಡ ಐದು ಬಾರಿ ಮಾಡ್ಬೋದು. ಸ್ಟಾರ್ಟಿಂಗ್ 5 ಬಾರಿಯಿಂದ ಸ್ಟಾರ್ಟ್ ಮಾಡಿ 10ರಿಂದ 15 ಬಾರಿ ಮಾಡುವಂಥದ್ದು, ಬೆಳಗ್ಗೆ ಸಂಜೆ ಮಾಡುವಂಥದ್ದು. So next shoulder external rotation. ಇದು ಹೇಗೆ ಮಾಡೋದಂದರೆ ಮತ್ತೆ ನೀವು ಸ್ಟಿಕ್ಕಿನ ಸಹಾಯದಿಂದ ನಿಧಾನವಾಗಿ ಈ ಕೈಯಿಂದ ಈ ಕೈಯನ್ನು ದೂಡುವಂಥದ್ದು. ಅಂದರೆ ಇದೇನು ಮಾಡಬೇಕು, ಇದರಲ್ಲಿ ನೀವು ಒಂದು ಗಮನಿಸ್ಬೇಕು ಅಂದರೆ ನಿಮ್ಮ ಕೈ ಹೀಗೆ ಇಟ್ಟು ದೂಡುವಂಥದ್ದಲ್ಲ. ನಿಮ್ಮ ಕೈ ಯಾವಾಗೂ ನಿಮ್ಮ ಏನು ದೇಹದ ಪಕ್ಕವೇ ಇರಬೇಕು. ಇದು ಮಾತ್ರ ಈ ಕಡೆ ಹೋಗ್ಬೇಕಂದ್ರೆ ಇದರ ಸಹಾಯದಿಂದ ನೀವೇನು ದೂಡ್ತಾ ಇದ್ದೀರಾ ನೋಡಿ, ಇದು ಮಾತ್ರ ಈ ಕಡೆ ಹೋಗಬೇಕು. ಇಲ್ಲಿ ಏನು ಡಿಸ್ಟೆನ್ಸ್ ಇದೆ ನೋಡಿ, ಅದು ಜಾಸ್ತಿ ಆಗಬಾರ್ದು. ಹೀಗೆ ತಗೊಳ್ಳುವಂಥದ್ದಲ್ಲ. ನೀವು ಇದನ್ನು ಸ್ವಲ್ಪ ದೇಹದ ಹತ್ರವೇ ಇಟ್ಕೊಂಡು ನಿಮ್ಮ ಮತ್ತೊಂದು ಕೈಯ ಸಹಾಯ ಮತ್ತು ಸ್ಟಿಕ್ಕಿನ ಸಹಾಯದಿಂದ ಇದನ್ನು ಈ ಕಡೆ ದೂಡುವಂಥದ್ದು. ಇದನ್ನು ಕೂಡ ನೀವು ಐದು ಏನು ರಿಪಿಟೇಷನಿಂದ ಸ್ಟಾರ್ಟ್ ಮಾಡಿ 10ರಿಂದ 15ರ ತನಕ ಇದನ್ನು ನೀವು ಮಾಡಬಹುದು. So next shoulder shrug. Already ನಿಮಗೆ ಟೈಟ್ನೆಸ್ ಇದೆ, ಇದು ಒಂದು ಫ್ಲೆಕ್ಸಿಬಿಲಿಟಿ ಮತ್ತು ನಿಮಗೆ ಸರ್ಕ್ಯುಲೇಷನ್ ಜಾಸ್ತಿ ಮಾಡುವಂಥದ್ದು. ಶೋಲ್ಡರ್ ಶ್ರಗ್ ಹೇಗೆ ಮಾಡುವಂಥದ್ದು ಅಂದರೆ ನಿಧಾನ, ಅಂದರೆ ಕಂಫರ್ಟೇಬಲ್ ಪೊಸಿಷನಲ್ಲಿ ನೀವು ಕುತ್ಕೊಂಡು ಏನು ಮಾಡಬೇಕು ಅಂದರೆ ನಿಧಾನವಾಗಿ ಭುಜವನ್ನು ಮೇಲೆ ಹೀಗೆ ಮೇಲೆ ತಗೊಳ್ಳುವಂಥದ್ದು, ಕೆಳಗೆ ಬಿಡುವಂಥದ್ದು. ಸೊ ಮೇಲೆ ತಗೊಂಡು ನೀವು 5ರಿಂದ 10 ಸೆಕೆಂಡ್ಗಳ ಕಾಲ ಇಟ್ಕೊಳ್ಬೋದು. ಮತ್ತೆ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಸ್ಟಾರ್ಟಿಂಗಿಗೆ ಮೇಲೆ ತಗೊಳ್ಳುವಂಥದ್ದು ಮತ್ತು ಕೆಳಗೆ ಬಿಡುವಂಥದ್ದು. ಇದನ್ನು ಕೂಡ ನೀವು 10ರಿಂದ 15 ಬಾರಿ ಬೆಳಗ್ಗೆ ಸಂಜೆ ಮಾಡ್ಬೋದು. ನೆಕ್ಸ್ಟು ಶೋಲ್ಡರ್ ಸರ್ಕಲ್ಸ್ ಅಂದರೆ ಇದು ಕೂಡ ಎಡೇಷನ್ಸ್ ಏನು ಫಾರ್ಮ್ ಆಗಿದೆ, ಏನು ಗಟ್ಟಿ ಕಟ್ಟಿದೆ ಅದನ್ನು ಲೂಸ್ ಮಾಡುತ್ತೆ, ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಸೊ ಇದನ್ನು ಏನು ಮಾಡಬೇಕಂದ್ರೆ ಶೋಲ್ಡರ್ ಏನಿದೆ ಅದನ್ನು ಸರ್ಕಲ್ ಮಾಡುವಂಥದ್ದು, ನಿಧಾನವಾಗಿ ಸರ್ಕಲ್ ಮಾಡುವಂಥದ್ದು. ಇದನ್ನು ನೀವು ಬೋತ್ ಹೀಗೆ ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಕ್ಲಾಕ್ ವೈಸ್ ಹೀಗೆ ಮಾಡಿದ ತಕ್ಷಣ ಉಲ್ಟ ಸಹ ನೀವು ಮಾಡಬೇಕು. ಹೇಗೆ ತಿರುಗಿಸ್ತಾ ಇದ್ದೀರಾ, ಹೀಗೆ ತಿರುಗಿಸ್ತಾ ಇದ್ದರೆ ಮತ್ತೆ ಉಲ್ಟ ತಿರುಗಿಸುವಂಥದ್ದು ಶೋಲ್ಡರ್ ಫ್ಲೆಕ್ಷನ್ ಸ್ಟ್ರೆಚ್ ಅಂತ ಹೇಳ್ತೀವಿ. ಇದನ್ನೇನು ಮಾಡೋದು ಅಂದರೆ ಮಂಡಿ ಮೇಲೆ ಕುತ್ಕೊಳ್ಳುವಂಥದ್ದು. ಸೊ ಕುತ್ಕೊಂಡು ನೀವು ನಿಧಾನವಾಗಿ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಬೆಂಡಾಗಿ ನಿಮ್ಮ ಕೈ ಏನಿದೆ, ಕೈ ಥಂಬ್ ಏನಿದೆ, ನಿಮ್ಮ ಹೆಬ್ಬೆರಳು ಅದು ಮೇಲ್ಗಡೆ ಫೇಸ್ ಆಗಿರಬೇಕು, ಮೇಲ್ಗಡೆ ಬಂದಿರಬೇಕು. ಹೀಗೆ ಇಟ್ಟು ನಿಧಾನವಾಗಿ ಕೈಯನ್ನು ಮುಂದೆ ತಗೊಂಡು ಹೋಗುವಂಥದ್ದು. ಮುಂದೆ ತಗೊಂಡು ಹೋಗೋದ್ರಿಂದ ಏನಾಗುತ್ತೆ, ಇದು ಕೂಡ ಶೋಲ್ಡರ್ ಮೊಬಿಲಿಟಿ, ಏನು ನಿಮಗೆ ಮೂಮೆಂಟ್ಸ್ ಬರ್ತಾನೆ ಇಲ್ಲ, ಮೂಮೆಂಟನ್ನು ಇಂಪ್ರೂವ್ ಮಾಡೋಕ್ಕೆ ಇರುವಂತಹ ಒಂದು ಎಕ್ಸಸೈಸ್. ಹೀಗೆ ನೀವು ಇದನ್ನು ಕೂಡ 5ರಿಂದ 10 ಬಾರಿ ಮಾಡುವಂಥದ್ದು, ಬೆಳಗ್ಗೆ ಮತ್ತು ಸಂಜೆ 5ರಿಂದ 10 ಬಾರಿ ಮಾಡುವಂಥದ್ದು. ಸೊ ಇದೆಲ್ಲ ಎಕ್ಸಸೈಸ್ ಏನಿದೆ ನಿಮ್ಮ ಶೋಲ್ಡರ್ ಮೊಬಿಲಿಟಿ ಅಂದರೆ ಏನು ನಿಮಗೆ ಮೂಮೆಂಟ್ಸ್ ಇಲ್ಲ, ಮೂಮೆಂಟ್ಸನ್ನು ಇಂಪ್ರೂವ್ ಮಾಡುತ್ತೆ, ನೋವು ಏನಿದೆ ನೋವನ್ನು ಕಡಿಮೆ ಮಾಡುತ್ತೆ. ಯಾವಾಗ ಮೂಮೆಂಟ್ಸ್ ಇಂಪ್ರೂವ್ ಆಗುತ್ತೋ ನೋವು ಕಡಿಮೆ ಆಗುತ್ತೆ. ಬಿಗಿನಿಂಗ್ ನಿಮಗೆ ನೋವು ಕಾಣಿಸ್ಕೊಳ್ಬಹುದು, ಕಾಣಿಸ್ಕೊಂಡೇ ಕಾಣಿಸ್ಕೊಳ್ಳುತ್ತೆ. ಯಾಕೆಂದರೆ ಎಷ್ಟೋ ದಿನದಿಂದ ನೀವು ಭುಜವನ್ನು ಇರಲ್ಲ, ಮೂಮೆಂಟ್ಸೇ ಇರಲ್ಲ, ಅದರದ್ದು ಚಲನೆ ಇರಲ್ಲ. ಸೊ ಸ್ಟಾರ್ಟಿಂಗಿಗೆ ನೋವು ಕಾಣಿಸ್ಕೊಳ್ಳುತ್ತೆ, ಆದರೆ ಹಂತ ಹಂತವಾಗಿ ಇದು ಕಡಿಮೆ ಆಗುವಂಥದ್ದು. ಸೊ ಈ ಎಕ್ಸಸೈಸಿಂದ ನಿಮಗೆ ಈ Frozen Shoulder ಏನಿದೆ ಅದನ್ನು ಗುಣಪಡಿಸ್ಕೊಳ್ಳಲು ಸಾಧ್ಯ. ಈ ವಿಡಿಯೋದಿಂದಾಗಿ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.